ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಲಕ್ಷ್ಮಕ್ಕ ಶಾರದಾ ಅವರನ್ನ ಕರ್ಕೊಂಡು ಮನೆ ಒಳಗಡೆನೆ ಬಂದ್ಬಿಡ್ತಾರೆ. ನನ್ನ ಹೆಸರು ಲಕ್ಷ್ಮಿ ಅಂತ, ಕೂತ್ಕೊಳ್ಳಿ ಅಮ್ಮ, ನೀವು ಇಲ್ಲೇನೆ ಕೂತ್ಕೊಂಡಿರಿ. ಅಂದಾಗೆ ನಿಮ್ಮ ಹೆಸರು ಏನು ಅಂತ ಈ ಕಡೆ ಹಾಗೆ ಲಕ್ಷ್ಮಕ್ಕ ಕೇಳ್ತಿರ್ಬೇಕಾದ್ರೆ ಅವ್ರು ಮಾತ್ರ ಏನನ್ನು ಮಾತಾಡದೆ ಹಾಗೆ ತಲೆ ಕೆರ್ಕೊಂತ ಇರ್ಬೇಕಾದ್ರೆ ಹೆಂಗಪ್ಪ ಇವ್ರಿಗೆ ಇವಾಗ ನಾನು ಅರ್ಥ ಮಾಡಿಸ್ಲಿ ಅಂತ ಹೇಳ್ಕೊಂಡು, ಅಮ್ಮ ಇಲ್ಲಿ ನೋಡಿ, ಈ ಫೋಟೋದಲ್ಲಿರೋದು ನಾನು, ನನ್ನ ಪಕ್ಕದಲ್ಲಿರೋದು ಭೂಮಿ ಅಂತ, ಅಂದಾಗೆ ನಿಮ್ಮ ಹೆಸರೇನು ಅಂತ ಈ ಕಡೆ ಲಕ್ಷ್ಮಕ್ಕ ಕೇಳ್ತಿರ್ಬೇಕಾದ್ರೆ ಆಗ ಅಲ್ಲೇ ಒಂದು ಪೇಪರನ್ನ ತಗೊಂಡ್ಬಿಟ್ಟು ಅದರಲ್ಲಿ ಕವಿತಾ ಅಂತ ಒಂದೊಂದು ಅಕ್ಷರನ್ನ ತೋರಿಸ್ಬಿಡ್ತಾರೆ. ಶಾರದವರು, ಹೋ ಅಂದಾಗೆ ನಿಮ್ಮ ಹೆಸರು ಕವಿತಾ ಅಂತನಾ, ಗೊತ್ತಾಯ್ತು ನನಗೆ, ನಿಮಗೆ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಬರ್ತೀನಿ, ಈ ಕಾಫಿ ಕುಡೀರಿ ಅಂತ ಈ ಕಡೆ ಕಾಫಿ ಮಾಡ್ಕೊಬಂದು ಕೊಟ್ಬಿಡ್ತಾರೆ. ಆಗ ಅದೇ ಟೈಮ್ಗೆ ಸರಿಯಾಗಿ ಲಕ್ಷ್ಮಿ ಅವರಿಗೆ ಫೋನ್ ಬರ್ತಾ ಇರುತ್ತೆ ಭೂಮಿ ಕಡೆಯಿಂದ. ಭೂಮಿ ನೋಡು, ದೀಪಾವಳಿ ಹಬ್ಬದಲ್ಲಿ ನೀನು ನನ್ನನ್ನು ಬಿಟ್ಟು ಹೋದವಾಗಿನಿಂದ ನಾನು ಒಂಟಿ ಆಗ್ಬಿಟ್ಟಿದ್ದೀನಿ, ಅದು ಅಲ್ಲದೆ ನಮ್ಮನೆಗೆ ಇವತ್ತೊಬ್ರು ಗೆಸ್ಟ್ ಬಂದಿದ್ದಾರೆ, ಅದು ಯಾರು ಗೊತ್ತಾ ಭೂಮಿ, ಅವತ್ತು ರಾಮನವಮಿ ಹಬ್ಬದ ದಿನ ನಿನ್ಗೊಬ್ರು ಸಹಾಯ ಮಾಡಿದ್ರಲ್ಲ ನಿನ್ನ ವ್ರತ ಕಂಪ್ಲೀಟ್ ಆಗೋಕ್ಕೆ, ಅವರಿವತ್ತು ನನಗೆ ಸಿಕ್ಕಿದ್ದಾರೆ ಅಂತ ಈ ಕಡೆ ಲಕ್ಷ್ಮಕ್ಕ ಹೇಳಿದ ನಂತರ ಈ ಮಾತನ್ನ ಕೇಳಿಸ್ಕೊಂಡು ಭೂಮಿ ತುಂಬಾನೇ ಖುಷಿಯಾಗ್ಬಿಡ್ತಾಳೆ. ಲಕ್ಷ್ಮಕ್ಕ ಅಷ್ಟೇ ಮಾತ್ರ ಅಲ್ಲ, ಅವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನನೂ ಕೂಡ ಅವ್ರು ನನಗೆ ತುಂಬಾನೇ ಸಹಾಯ ಮಾಡಿಬಿಟ್ಟಿದ್ದಾರೆ ಆ ಅಮ್ಮ, ಅವರಿಂದನೇ ಅವತ್ತು ನಮ್ಮ ವ್ರತ ಕಂಪ್ಲೀಟ್ ಆಗೋ ಹಾಗೆ ಆಗೋಯ್ತು, ಹಾಗಾಗಿ ನಾನು ಅವರಿಗೆ thanks ಹೇಳಬೇಕು, ಪ್ಲೀಸ್ ನಾನು ವಿಡಿಯೋ ಕಾಲ್ ಮಾಡ್ಲಾ ಅಂತ ಈ ಕಡೆ ಭೂಮಿ ಕೇಳ್ತಿರ್ಬೇಕಾದ್ರೆ ಸರಿ ಆಯಿತು ಮಾಡು ಭೂಮಿ ಅಂತ ಈ ಕಡೆ ಲಕ್ಷ್ಮಕ್ಕೆ ಹೇಳ್ತಿರ್ಬೇಕಾದ್ರೆ ಈ ಕಡೆ ಶಾರದವರು ಹಾಗೆ ಕೈ ಮೇಲೇನೆ ಕಾಫಿನ ಚೊಲ್ಕೊಂಡ್ ಬಿಡ್ತಾರೆ. ಈ ಕಡೆ ಅಯ್ಯೋ ಭೂಮಿ ಅವರು ಟೀನ ಚೊಲ್ಕೊಂಡ್ ಬಿಟ್ಟಿದ್ದಾರೆ, ಇರು ಒಂದು ನಿಮಿಷ ನಾನು ಮಾಡ್ತೀನಿ ಅಂತ ಈ ಕಡೆ ಲಕ್ಷ್ಮಕ್ಕ ಹೇಳಿದ ನಂತರ ಈ ಕಡೆ ಶಾರದಾ ಅವರದ್ದು ಹಾಗೆ ಕೈನ ಮತ್ತೆ ಕಾಫಿನೆಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ ಲಕ್ಷ್ಮಿ ಅವರು. ಇನ್ನ ಒಂದ್ ಕಡೆ ಅಲ್ಲ, ಆ ಅಮ್ಮ ನನಗೆ ತುಂಬ ಸರಿನೇ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗಿವಾಗ ಅಲ್ಲಿ ಕಾಫಿ ಬಿದ್ದುಬಿಟ್ಟು ಅವರಿಗೆ ನೋವಾಗ್ತಿದ್ರೆ ಇಲ್ಲಿ ಮಾತ್ರ ನನಗೆ ಯಾಕೋ ತುಂಬಾನೇ ಒಂಥರ ಸಂಕಟ ಆಗ್ತಾ ಇದೆಯಲ್ವಾ ಕೃಷ್ಣ, ಪಾಪ ಅಮ್ಮ ತುಂಬಾನೇ ಒಳ್ಳೆಯವರು, ನಾ ಅವ್ರು ಯಾರು ಅನ್ನೋದನ್ನು ಕೂಡ ಅವರಿಗೆ ಇವಾಗ ನೆನಪಿಲ್ಲ, ಅವರು ಎಲ್ಲದನ್ನು ಕೂಡ ಮರ್ತೋಗ್ಬಿಟ್ಟಿದ್ದಾರೆ. ಅವ್ರ ಕೈ ಮೇಲೆ ಇವಾಗ ಕಾಫಿ ಚೆಲ್ಲಿ ಹೋಗಿದೆ ಅಂತೆ, ಅವರಿಗೆ ಕೈಗೆ ಬೊಬ್ಬೆನೂ ಕೂಡ ಆಗದೆ ಅವರಿಗೆ ನೋವಾಗದೆ ಇರೋ ಥರ ನೀನೇ ಅವ್ರನ್ನ ಕಾಪಾಡಬೇಕು ಕೃಷ್ಣ ಅಂತ ಈ ಕಡೆ ಭೂಮಿ ಹಾಗೆ ದೇವ್ರ ಹತ್ರ ಕೇಳ್ಕೊಂತಿರ್ತಾಳೆ. ಇನ್ನ ಒಂದ್ ಕಡೆ ಹಾಗೆ ಅಜಿತ್ ಕೂತ್ಕೊಂಡು ತಿಂಡಿ ತಿಂತ ಇರ್ಬೇಕಾದ್ರೆ ಈಗ ಭೂಮಿ ಫಾಸ್ಟ್ ಆಗಿ ಬಂದ್ಕೊಂಡು ಹಾಗೆ ಸಂಗೀತ ಅವ್ರಿಗನೆ ಡಿಕ್ಕಿ ಹೊಡೆದ್ಬಿಡ್ತಾಳೆ. ಅಯ್ಯೋ ಸಾರಿ ಅಮ್ಮ ಸಾರಿ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ಬಿಡು ಭೂಮಿ, ಏನು ಅಷ್ಟೊಂದು ಯೋಚನೆ ಮಾಡ್ಕೊಂಡು ಬರ್ತಾ ಇದೆಯಲ್ಲಮ್ಮ, ಏನ್ ವಿಷಯ ಅಂತ ಈ ಕಡೆ ಸಂಗೀತ ಹೇಳ್ತಿರ್ಬೇಕಾದ್ರೆ, ಅಮ್ಮ ಅವತ್ತು ದೇವಸ್ಥಾನದಲ್ಲಿ ಅವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬದ ದಿನ ನನ್ನ ವ್ರತ ಕಂಪ್ಲೀಟ್ ಆಗಕ್ಕೆ ನನ್ಗೊಬ್ರು ಸಹಾಯ ಮಾಡಿದಾರ ಅಮ್ಮ ಅಂತ ಹೇಳ್ದೆ ಅಲ್ವಾ, ಅವರಿವತ್ತು ಲಕ್ಷ್ಮಕ್ಕನಿಗೆ ಸಿಕ್ಕಿದಾರಂತೆ, ಅವರನ್ನ ಮನೆ ಕರ್ಕೊಂಡು ಹೋಗಿದಾರಂತೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಅಮ್ಮ ಅಂತ ಈ ಕಡೆ ಹಾಗೆ ಸಂಗೀತ ಹೇಳ್ತಿರ್ಬೇಕಾದ್ರೆ, ನೋಡು ಭೂಮಿ, ನಮಗೆ ಸಹಾಯ ಆಗದವರು ಎಲ್ಲಾದ್ರೂ ಒಂದ್ ಕಡೆ ಚೆನ್ನಾಗಿರ್ಬೇಕು ಅಂತ ದೇವ್ರ ಹತ್ರ ನಾವು ಕೇಳ್ಕೋಬೇಕು ಭೂಮಿ ಅಂತ ಈ ಕಡೆ ಸಂಗೀತ ಹೇಳ್ತಾ ಇರ್ತಾರೆ. ಆಗ ಅದೇ ಟೈಮ್ಗೆ ಸರಿಯಾಗಿ ನಚ್ಚಿನೂ ಕೂಡ ಅಲ್ಲಿಗೆ ಬಂದು, ನನ್ಗೆ ಯಾಕೋ ತುಂಬಾನೇ ಮನೇಲಿ ಬೋರ್ ಅಂತ ಅನ್ನಿಸ್ತಾ ಇದೆ, ಹಾಗಾಗಿ ನಾನು ನಿಮ್ಗೊಂದು ಟಾಸ್ಕ್ ಕೊಡ್ತೀನಿ, ನಿಮಗೆ ಬ್ರೋಗೋಸ್ಕರ ಡೆಡಿಕೇಟ್ ಮಾಡಿ ಅಂತಂದ್ರೆ ಯಾವ ಹಾಡನ್ನ ಡೆಡಿಕೇಟ್ ಮಾಡ್ತೀರಾ ಅಂತ ಈ ಕಡೆ ನಚ್ಚಿ ಕೇಳಿದ ತಕ್ಷಣ ಆಗ ಭೂಮಿ ಅಳೋಕೆನೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅದ್ಕೊಂಡು ಒಂದು ಸ್ಯಾಡ್ ಸಾಂಗನ್ನು ಹಾಡ್ಬಿಡ್ತಾಳೆ. ಈ ಕಡೆ ಇದೇನು ಭೂಮಿ, ಎಷ್ಟೊಂದು ಇವಾಗ ಒಳ್ಳೆ ರೊಮ್ಯಾಂಟಿಕ್ ಸಾಂಗ್ ಎಲ್ಲ ಇದೆ, ಅದನ್ನು ಬಿಟ್ಕೊಂಡು ನೀನು ಈ ಸಾಂಗನ್ನು ಸೆಲೆಕ್ಟ್ ಮಾಡಿದ್ಯಲ್ಲಮ್ಮ ಯಾಕೆ ಅಂತ ಈ ಕಡೆ ಹಾಗೆ ಸಂಗೀತ ಕೇಳ್ತಿರ್ಬೇಕಾದ್ರೆ ಅದಕ್ಕೆ ಬ್ರೋ ಏನಾದ್ರೂ ನಿಮಗೆ ಹರ್ಟ್ ಆಗೋ ಹಾಗೆ ನಡ್ಕೊಂಡಿದ್ನ ಹೇಳಿ, ನಾವೆಲ್ಲರೂ ಕೂಡ ಸೇರ್ಕೊಂಡು ಅವನ್ನ ಹಾಗೆ ಚಚ್ಚಾಕ್ಬಿಡ್ತೀವಿ ಅಂತ ಈ ಕಡೆ ನಚ್ಚಿ ಹೇಳ್ತಿರ್ಬೇಕಾದ್ರೆ, ಏನು ಚಿನ್ನ ಇದು, ಅಲ್ಲ ರೂಮಲ್ಲಿ ನಾನು ಹೇಳಿರೋ ಸಾಂಗಿನೇ ಬೇರೆ, ನೀನು ಇಲ್ಲಿವಾಗ ಹೇಳಿರೋ ಸಾಂಗಿನೇ ಬೇರೆ ಅಲ್ವಾ, ಎಲ್ಲರೂ ಇದ್ದಾರಂತ ನೀನು ಈ ಥರ ನಾಚ್ಕೊಂಡು ಹೇಳ್ದ್ಯಾ ಅಂತ ಈ ಕಡೆ ಹಾಗೆ ಅಜಿತ್ ಕೇಳ್ತಿರ್ಬೇಕಾದ್ರೆ, ಓಹೋ ಅಂದರೆ ಇವಾಗ ನೀವಿಬ್ರು ಕೂಡ ಮಾತಾಡ್ಕೊಂಡು ಈ ಥರ ಮಾಡ್ತಿದ್ದೀರಾ ಅಂತಾಯ್ತು ಬ್ರೋ, ಹಾಗಾದರೆ ಅತ್ತಿಗೆ ಜೊತೆಗೆ ನೀನೊಂದು ಡಾನ್ಸ್ ಮಾಡಿಬಿಡು ಅಂತ ಈ ಕಡೆ ನಚ್ಚಿ ಹೇಳ್ತಿರ್ಬೇಕಾದ್ರೆ ಆಗ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಡಾನ್ಸ್ ಮಾಡಿಬಿಡ್ತಾರೆ. ಇನ್ನೂ ಒಂದು ಕಡೆ ಅದನ್ನು ನೋಡಿಕೊಂಡು ಅಲ್ಲಿಗೇನೆ ಸತ್ಯಣ್ಣ ಬಂದ್ಕೊಂಡು, ವಾವ್ ಸೂಪರ್ ಆಗಿದೆ ಕಣೋ ಅಜಿತ ನಿನ್ನ ಡಾನ್ಸು, ಅಲ್ಲಿ ನೋಡಿದ್ರೆ ಕ್ರಿಮಿನಲ್ಗಳಿಗೇನೆ ನೀನು ತಕತೈ ಅಂತ ಕುಣಿಯೋ ಒಳ್ಳೆ ಚಳಿಜ್ವರ ಬರೋ ಹಾಗೆ ಕುಣಿಸ್ಬಿಡ್ತೀಯ, ಇಲ್ಲಿ ನೋಡಿದ್ರೆ ಒಳ್ಳೆ ಹೆಂಡತಿ ಜೊತೆಗೇನೆ ಈ ಥರ ರೊಮ್ಯಾಂಟಿಕ್ ಆಗಿ ಡಾನ್ಸ್ ಮಾಡ್ತಿರ್ತೀಯಲ್ಲ ಅಂತ ಈ ಕಡೆ ಸತ್ಯನೇ ಹೇಳ್ತಿರ್ಬೇಕಾದ್ರೆ, ಸರಿ ಅಮ್ಮ ನನಗೆ ಟೈಮ್ ಆಯಿತು, ನಾನು ಬೇಗನೆ ಯೂನಿಫಾರ್ಮ್ ಹಾಕೊಂಡು ಸ್ಟೇಷನ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅಜಿತ್ ಹೋಗ್ಬಿಟ್ರೆ, ಇನ್ನೂ ಒಂದು ಕಡೆ ಭೂಮಿ ಬಾರಮ್ಮ ಅಡುಗೆ ಮನೇಲಿ ತುಂಬಾನೇ ಕೆಲಸ ಇದೆ ಅಂತ ಭೂಮಿನ ಕರ್ಕೊಂಡು ಅಲ್ಲಿಂದ ಸಂಗೀತನೂ ಕೂಡ ಹೊರಟೋಗ್ತಾರೆ. ಇನ್ನ ಒಂದ್ ಕಡೆ ಅಶ್ವಿನಿ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು, ಓ ಗಾಡ್ ನನಗಂತೂ ಇವಾಗ ಹಿಟ್ ಕಲ್ಸಕ್ಕೇನೆ ಬರ್ತಾ ಇಲ್ಲ, ಇವ್ರು ನೋಡಿದ್ರೆ ಕಜ್ಜಾಯ ಚಕ್ಕಲಿ ಉಂಡೆ ಮತ್ತೆ ಅವಲಕ್ಕಿ ಅದು ಇದು ಅಂತ ಏನೇನೋ ಮಾಡಬೇಕು ಅಂತ ಹೇಳಿದ್ದಾರೆ, ಇವಾಗ ನಾನು ಏನು ಮಾಡಲಿ, ಒಂದ್ ವೇಳೆ ನಾನು ಇದೆಲ್ಲ ಮಾಡಿಲ್ಲ ಅಂತಂದ್ರೆ ಇವಾಗ ನಾನು ಶಾರದಾ ಮಗಳು ಮನಸ್ವಿನಿ ಅಲ್ಲ ಅನ್ನೋದು ಆ ಮುದ್ಕಿಗೆ ಮನೆಯವರಿಗೆಲ್ಲ ಡೌಟ್ ಬಂದಿದ್ರೆ ಕಷ್ಟ, ಏನು ಮಾಡಲಿ ಅಂತ ಈ ಕಡೆ ಹಾಗೆ ಅಶ್ವಿನಿ ಕೋಪ ಮಾಡ್ಕೊಂಡು ತನಗೆ ತಾನೇನೆ ಮಾತಾಡ್ಕೊಂತ ಇರ್ಬೇಕಾದ್ರೆ ಆಗ ಅಲ್ಲಿಗೇನೆ ನಚ್ಚಿ ಬಂದ್ಬಿಡ್ತಾನೆ. ಏನ್ ಮನಸ್ವಿನಿ ಏನ್ ಮಾಡ್ತಾ ಇದೆಯಾ, ಇನ್ನೂ ಕೂಡ ನೀನು ಏನನ್ನು ಕೂಡ ಪ್ರಿಪೇರ್ ಮಾಡಿಲ್ವಾ ಅಂತ ಈ ಕಡೆ ನಚ್ಚಿ ಹೇಳ್ತಿರ್ಬೇಕಾದ್ರೆ, ನಚ್ಚಿ ಪ್ಲೀಸ್ ನನಗೊಂದು ಹೆಲ್ಪ್ ಮಾಡ್ತೀಯಾ, ನಿನಗೆ ಚಕ್ಲಿ ಹಿಟ್ಟು ಕಲ್ಸಕ್ ಬರುತ್ತಾ ಅಂತ ಈ ಕಡೆ ಅಶ್ವಿನಿ ಕೇಳ್ತಿರ್ಬೇಕಾದ್ರೆ, ಇಲ್ಲಪ್ಪ ನನಗಂತೂ ಬರಲ್ಲ, ಯೂಟ್ಯೂಬ್ ಆನ್ ಮಾಡದಿದ್ರೆ ಲಕ್ಷಾಂತರ ವಿಡಿಯೋ ಸಿಗುತ್ತಲ್ವಾ, ಅದನ್ನ ಬಿಟ್ಬಿಟ್ಟು ಯಾಕೆ ನೀನು ಇಷ್ಟೊಂದು ಟೆನ್ಷನ್ ಮಾಡ್ಕೊಂತಿದ್ಯಲ್ಲ ಅಂತ ಈ ಕಡೆ ನಚ್ಚಿ ಕೇಳ್ತಿರ್ಬೇಕಾದ್ರೆ ಆಗ ಅಲ್ಲಿಗೆನೆ ದೇವಯಾನಿ ಬಂದ್ಬಿಡ್ತಾರೆ. ನೋಡು ಅವಳು ಮನಸ್ವಿನಿ ತುಂಬಾನೇ ಕಾಮಿಡಿ ಮಾಡ್ತಿದ್ದಾಳೆ, ಅವಳಿಗೆ ಚೆನ್ನಾಗಿನೇ ಅಡುಗೆ ಬರುತ್ತೆ, ಅದು ಅಲ್ಲದೆ ಅಡುಗೆ ಮಾಡುವಾಗ ಯಾರಾದ್ರೂ ಇದ್ದದಿದ್ರೆ ಅವಳು ಜಸ್ಟ್ ಗಾಬರಿಯಾಗಿ ಬಿಡ್ತಾರೆ ಅಷ್ಟೇ, ಹಾಗಾಗಿ ಪ್ಲೀಸ್ ನೀನು ಇಲ್ಲಿಂದ ಹೊರಟೋಗ್ಬಿಡ್ತೀಯಾ ಅಂತ ಈ ಕಡೆ ದೇವಯಾನಿ ಕೇಳ್ತಿರ್ಬೇಕಾದ್ರೆ, ಅಷ್ಟೇ ತಾನೇ ಅತ್ತೆ ನಾನು ಹೋಗ್ತೀನಿ ಅಂತ ಈ ಕಡೆ ನಚ್ಚಿ ಹೊರಡೋಕ್ಕಂತ ರೆಡಿ ಆಗ್ಬಿಡ್ತಾನೆ. ಅಂದಾಗೆ ನಚಿಕೇತ್ ಇಲ್ಲಿಗೆ ಯಾರನ್ನು ಕೂಡ ಬಾರದೆ ಇರೋ ಥರ ನೀನು ಸ್ವಲ್ಪ ನೋಡ್ಕೊಂಡ್ರೆ ಒಳ್ಳೇದು ಅಂತ ಈ ಕಡೆ ದೇವೇನು ಹೇಳ್ತಿರ್ಬೇಕಾದ್ರೆ, ಅಷ್ಟೇ ತಾನೇ ಅದನ್ನ ನಾನು ನೋಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾನೆ ನಚ್ಚಿ. ಇನ್ನ ಒಂದ್ ಕಡೆ ನೀವಿವಾಗ ಮಾತಾಡೋದು ನೋಡಿದ್ರೆ ನಿಮ್ಮ ತಲೆಯಲ್ಲಿ ಏನೋ ಪ್ಲಾನ್ ಓಡ್ತಿದೆ ಅಂದ ಅಂದಾಗಿದೆ ಅಂತ ಈ ಕಡೆ ಅಶ್ವಿನಿ ಹೇಳ್ತಿರ್ಬೇಕಾದ್ರೆ, ಬುದ್ಧಿ ಇರೋರಿಗೆ ಎಲ್ಲದನ್ನು ಕೂಡ ಪ್ಲಾನ್ ಬಂದೇ ಬರುತ್ತೆ. ಈ ಹಬ್ಬಕ್ಕೆ ಮಂಡ್ಯದ ಬೀದಿ ಬೀದಿಯಲ್ಲಿ ಎಲ್ಲ ಕಡೆನೂ ಕೂಡ ಮನೇಲಿ ತಿಂಡಿ ಮಾಡಿ ಮಾರ್ತಾರೆ. ಅದು ಅಲ್ಲದೆ ಆ ಭೂಮಿ ಬಾಲ ಲಕ್ಷ್ಮಿ ಇದ್ದಾಳಲ್ವಾ, ಅವಳನ್ನು ಇನ್ನೂ ಒಂದು ಸ್ವಲ್ಪ ಹೊತ್ತಿಗೆ ಆ ಸ್ಟೇಷನ್ ಮುಂದೆನೆ ಸ್ವೀಟ್ ಸ್ಟಾಲನ್ನೇ ಹಾಕ್ಬಿಡ್ತಾಳೆ, ನೀನು ಮುಖನ ಕವರ್ ಮಾಡ್ಕೊಂಡು ಹೋಗ್ಬಿಟ್ಟು ಏನೇನು ಬೇಕೋ ಅದನ್ನೆಲ್ಲ ತಗೊಂಡ್ ಬಂದ್ಬಿಡು ಅಂತ ಈ ಕಡೆ ದೇವೇನಿ ಹೇಳ್ತಿರ್ಬೇಕಾದ್ರೆ, ವಾವ್ ಸೂಪರ್ ಐಡಿಯಾ ಅಂತ ಈ ಕಡೆ ಅಶ್ವಿನಿ ಹೇಳ್ಬಿಡ್ತಾಳೆ. ಅವ್ರು ಮಾಡೋದು ಆ ಶಾರದಾ ಥರ ಟೇಸ್ಟ್ ಇಲ್ಲ ಅಂತ ಇದ್ದಿದ್ರು ಕೂಡ ಈ ಮನೆಯವರು ಶಾರದಾ ಮಗಳಾಗಿ ಇಷ್ಟ ಆದ್ರೂ ಕೂಡ ಮಾಡಿದಾರಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ನೀನು ಬೇಗ ಹೊರಡು ಅಂತ ಈ ಕಡೆ ದೇವಯಾನಿ ಹೇಳಿದ ತಕ್ಷಣ ಆಗ ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟು ಬಿಡ್ತಾಳೆ ಅಶ್ವಿನಿ.
ಇನ್ನ ಒಂದ್ ಕಡೆ ಹಾಗೆ ಲಕ್ಷ್ಮಕ್ಕ ಶಾರದಕ್ಕನ ಕರ್ಕೊ ಬಂದ್ಕೊಂಡು, ನೀವು ಇಲ್ಲೇನೆ ಕೂತ್ಕೊಂಡಿರಿ ಅಮ್ಮ, ಇವತ್ತು ಹಬ್ಬ ಅಲ್ವಾ, ಸ್ವಲ್ಪ ಸಿಹಿ ತಿಂಡಿ ಎಲ್ಲ ಜಾಸ್ತಿನೇ ಮಾಡಬೇಕು, ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಹಾಗಾಗಿ ಎಲ್ಲದನ್ನು ನಾನು ರೆಡಿ ಮಾಡ್ಕೊತೀನಿ ಅಂತ ಈ ಕಡೆ ಲಕ್ಷ್ಮಕ್ಕ ಇಷ್ಟವನ್ನು ಹಾಗೆ ಪಾತ್ರೆ ಬೇಕಾಗಿರೋ ಹಿಟ್ಟನ್ನು ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡು ತಿಂಡಿ ಸ್ಟಾರ್ಟ್ ಮಾಡೋಕ್ಕಂತ ರೆಡಿಯಾಗಿದ್ದ ತಕ್ಷಣ ಈ ಕಡೆ ಶಾರದಾ ಅವರನ್ನು ಕೂಡ ಹೋಗ್ಬಿಟ್ಟು ತಿಂಡಿನ ಎಲ್ಲದನ್ನು ಕೂಡ ಪಟ್ಪಟ ಅಂತ ಮಾಡ್ತಾ ಇರ್ತಾರೆ. ಅದನ್ನು ನೋಡ್ಕೊಂಡು ಲಕ್ಷ್ಮಕ್ಕ ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು, ಭೂಮಿ ಇಷ್ಟು ದಿನ ನನಗೆ ಸಹಾಯ ಮಾಡ್ತಿದ್ಲು, ಇವತ್ತು ಭೂಮಿ ಇಲ್ದೇನೆ ನಾನು ಒಬ್ಬಳೇ ಹೇಗೆ ಮಾಡೋದಪ್ಪ ಅಂತ ಅನ್ಕೊಂಡಿದ್ದೆ, ನಿಮ್ಮ ಕೈಯಲ್ಲಿ ಜಾದು ಇದೆ, ನೀವು ನನಗೆ ಸಹಾಯ ಮಾಡೋಕೆ ಬಂದ ಬರೋಕ್ಕೋಸ್ಕರನೇ ಈ ಕೆಲಸ ಎಲ್ಲ ಎಷ್ಟೊಂದು ಬೇಗನೆ ಆಗೋಯ್ತು ಅಂತ ಈ ಕಡೆ ಲಕ್ಷ್ಮಕ್ಕ ತುಂಬಾನೇ ಖುಷಿಯಾಗಿ ಹೇಳ್ತಾ ಇದ್ರೆ, ಇನ್ನ ಒಂದ್ ಕಡೆ ಭೂಮಿನೂ ಕೂಡ ಹಾಗೆ ಮನೆಯಲ್ಲಿ ಒಬ್ಬಟ್ಟನ್ನೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆನೆ ಸಂಗೀತ ಮತ್ತೆ ಅಜ್ಜಿ ಬಂದ್ಕೊಂಡು ಅದನ್ನು ನೋಡ್ಕೊಂಡು, ಅಮ್ಮ ಭೂಮಿ ಪಾದರಸ ತರ ಈ ತರ ಅಡುಗೆ ಮನೆ ಎಲ್ಲ ಕೆಲಸನೂ ಒಬ್ಳನೆ ಮಾಡ್ತಾ ಇರೋದನ್ನ ನೋಡ್ತಾ ಇದೆ, ಇಪ್ಪತ್ತು ವರ್ಷದ ಹಿಂದೆ ಶಾರದಾ ಇದೇ ತರನೇ ಮಾಡ್ತಾ ಇದ್ರು, ಅವರನ್ನೇ ನೆನಪಾಗ್ತಾರಲ್ವಾ ಅಂತ ಈ ಕಡೆ ಸಂಗೀತ ಹೇಳ್ತಿರ್ಬೇಕಾದ್ರೆ, ಹೌದು ಅವಳು ಏನೇನು ಮಾಡ್ತಾಳೋ ಎಲ್ಲದನ್ನು ಮಾಡ್ಬಿಡ್ಲಿ, ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಅಜ್ಜಿ ಸಂಗೀತನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ಬಿಟ್ರೆ, ಇನ್ನ ಒಂದ್ ಕಡೆ ನೀವು ಇಲ್ಲೇನೆ ಕೂತ್ಕೊಂಡಿರಿ, ನಾನು ಹೋಗ್ಬಿಟ್ಟು ಇದನ್ನೆಲ್ಲ ಬೇಗ ಮಾರ್ಕೊಂಡು ಬರ್ತೀನಿ ಅಂತ ಈ ಕಡೆ ಲಕ್ಷ್ಮಕ್ಕ ರೆಡಿ ಆಗ್ತಾ ಇರ್ಬೇಕಾದ್ರೆ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆಗೇನೆ ಹೊರಟೋಗ್ಬಿಡ್ತಾರೆ ಶಾರದಾ. ಇನ್ನ ಒಂದ್ ಕಡೆ ಅಜಿತ್ ಸ್ಟೇಷನ್ ಅಲ್ಲಿ, ರೀ ಸದಾನಂದ್ ಏನೋ ಸತ್ಯ ಗೊತ್ತಾಗಿದೆ ಆ ಫ್ರಾಡ್ ಅಶ್ವಿನಿ ಬಗ್ಗೆ ಅಂತ ಹೇಳಿದ್ರಲ್ವಾ, ಅದೇನದು ಅಂತ ಈ ಕಡೆ ಅಜಿತ್ ಕೇಳ್ತಿರ್ಬೇಕಾದ್ರೆ ಈ ಕಡೆ ಸದಾನಂದ್ ಎಲ್ಲ ಸತ್ಯನೂ ಕೂಡ ಹೇಳ್ಬಿಡ್ತಾರೆ. ಇನ್ನ ಒಂದ್ ಕಡೆ ಅಜಿತ್ ಮಾತ್ರ ಇದನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಖುಷಿಯಾಗ್ಬಿಟ್ಟು ಭೂಮಿಗೆನೆ ಕಾಲ್ ಮಾಡ್ಬಿಡ್ತಾರೆ. ಈ ಕಡೆ ಭೂಮಿ ಮಾತ್ರ, ಅದು ಸಾಹೇಬ್ರೆ ನಾನು ಅಡುಗೆ ಮನೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿಯಾಗಿ ಬಿಟ್ಟಿದ್ದೀನಿ, ಒಂದ್ ಎರಡು ನಿಮಿಷ ಆದ ನಂತರ ಕಾಲ್ ಮಾಡ್ಬೋದಾ ಅಂತ ಈ ಕಡೆ ಭೂಮಿ ಕೇಳ್ತಿರ್ಬೇಕಾದ್ರೆ, ಹೇ ಮೆಂಟಲ್ ಸ್ವಲ್ಪ ಸರಿಯಾಗಿನೇ ಕೇಳಿಸ್ಕೊ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಇನ್ನ ಒಂದ್ ಕಡೆ ಭೂಮಿ ಫೋನನ್ನ ಲೌಡ್ ಸ್ಪೀಕರ್ಗೆನೆ ಹಾಕಿರ್ತಾಳೆ. ಈ ಕಡೆ ಕಿಟಕಿ ಹತ್ರನೇ ನಿಂತ್ಕೊಂಡು ಅಶ್ವಿನಿನೂ ಕೂಡ ಎಲ್ಲ ಮಾತನ್ನು ಕೇಳಿಸ್ಕೊಂತಾನೆ ಇರ್ತಾಳೆ. ನೋಡ್ ಮೆಂಟಲ್, ಅದೇನ್ ಗೊತ್ತಾ ಭೂಮಿ, ನಮ್ಗೆ ಆ ಅಶ್ವಿನಿ ಫ್ರಾಡ್ ಅನ್ನೋದಕ್ಕೆ ನಾವು ಹಲವಾರು ಸರಿ ಸಾಕ್ಷಿನ ಹುಡುಕ್ತಾ ಇದ್ವಲ್ವಾ, ಈ ಸರಿ ಮಾತ್ರ ಅವಳು ನಮ್ಮ ಕೈಯಲ್ಲಿ ಸರಿಯಾಗಿನೇ ಸಿಕ್ಕಾಕೊಂಡಿದ್ದಾಳೆ. ಅವಳು ಅನಾಥಾಶ್ರಮದಲ್ಲಿ ಬೆಳೆದಿರೋದು ಓದಿರೋದಂತೂ ನಿಜ, ಆದ್ರೆ ಅವಳಿಗೂ ಮತ್ತು ಆ ರಾಣನಿಗೂ ಒಂದು ಲಿಂಕ್ ಇದೆ ಅನ್ನೋದು ನನ್ಗಿವಾಗ ಬಲವಾಗಿನೇ ಅನ್ನಿಸ್ತಾ ಇದೆ. ಅದಕ್ಕೆ ಸರಿಯಾಗಿ ಸಾಕ್ಷಿ ಕೂಡ ಸಿಕ್ಕಿದೆ. ಈ ರಾಣ ಪ್ರತಿ ಸರಿನೂ ಕೂಡ ಹೋಗ್ಬಿಟ್ಟು ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದ, ಆದ್ರೆ ಅದು ಬೇರೆ ಡೇಟ್ಗೆನೆ ಅಂತ ಈ ಕಡೆ ಹಾಗೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಅಲ್ಲ ಸಾಹೇಬ್ರೆ ಇವಾಗ ನಾವು ಅವಳು ಮನಸ್ವಿನಿ ಅಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ಏನ್ ಸಾಕ್ಷಿ ಇದ್ದಾಗಾಯ್ತು ಅಂತ ಈ ಕಡೆ ಭೂಮಿ ಕೇಳ್ತಿರ್ಬೇಕಾದ್ರೆ, ನೋಡು ಮನಸ್ವಿನಿದೆ ಒಂದು ಡೇಟ್ ಆಫ್ ಬರ್ತ್, ಇವರು ಸೆಲೆಬ್ರೇಟ್ ಮಾಡ್ತಿರೋದೇ ಒನ್ ಡೇಟ್ ಆಫ್ ಬರ್ತ್, ಇಷ್ಟು ಸಾಕಲ್ವಾ, ಇವಾಗ್ಲೇ ಬಂದ್ಕೊಂಡು ಮಾವನಿಗೆ ಅವಳು ಫ್ರಾಡ್ ಅನ್ನೋದನ್ನ ನಾನು ಪ್ರೂವ್ ಮಾಡ್ತೀನಿ, ಅವರೇ ಅದು ಅವಳನ್ನ ಗೇಟ್ ಪಾಸ್ ಕೊಟ್ಬಿಟ್ಟು ಮನೆಯಿಂದ ಆಚೆ ಕಳಿಸ್ಬಿಡ್ತಾರೆ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಇರಿ ಸಾಹೇಬ್ರೆ ನೀವು ಇಷ್ಟೆಲ್ಲ ಸತ್ಯನ ಮನೆಯವರಿಗೆ ಒಂದೇ ಸರಿ ಹೇಳದಿದ್ರೆ ಅವರಿಗೆಲ್ಲ ಹಾರ್ಟ್ ಅಟ್ಯಾಕೇನೆ ಆಗ್ಬೋದು, ಹಬ್ಬ ಒಂದು ಮುಗಿಲಿ, ಅದಾದ ನಂತರ ನಮಗೂ ಕೂಡ ಪ್ಲಾನ್ ಮಾಡೋಕ್ಕೆ ಸರಿಯಾಗಿರೋ ಟೈಮ್ ಸಿಗುತ್ತಲ್ವಾ, ಪ್ರತಿ ಸರಿನೂ ಕೂಡ ನಮ್ಮ ಕೈಯಿಂದ ಅವಳು ತಪ್ಪಿಸ್ಕೊಂಡು ನಮ್ಮ ಮೇಲೇನೆ ಅಪೋದ ಬರೋ ಹಾಗೇನೆ ಮಾಡ್ತಾಳೆ, ಈ ಸರಿ ಮಾತ್ರ ನಾವು ಹಾಗೆ ಮಾಡಲೇಬಾರ್ದು ಯಜಮಾನ್ರೆ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಹೌದು ನೀನು ಹೇಳ್ತಾ ಇರೋದು ಕೂಡ ಸರಿಯಾಗಿದೆ, ಒಂದೊಳ್ಳೆ ಪ್ಲಾನ್ ಮಾಡ್ಕೊಂಡು ಅದಾದ ನಂತರ ಅವಳನ್ನ ಮನೆಯವರಿಗೇನೆ ಹಿಡ್ಕೊಡೋಣ ಅಂತ ಈ ಕಡೆ ಹಾಗೆ ಅಜಿತ್ ಹೇಳ್ಬಿಟ್ಟು I like you ಅಂತ ಹೇಳ್ಬಿಟ್ಟು ಫೋನನ್ನು ಕಟ್ ಮಾಡ್ತಿದ್ರೆ, ಇನ್ನೂ ಒಂದ್ ಕಡೆ ಸತ್ಯಣ್ಣ ಮಾತ್ರ ನೀನ್ಯಾಕೆ ಅವಳಿಗೆ I like you ಅಂತ ಹೇಳ್ದೆ ಅಂತ ಈ ಕಡೆ ಕೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.